ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ನಿಮ್ಮ ಕಣ್ಣಲ್ಲಿ ಕಣ್ಣೀರು ತರಿಸುವಂತಹ ಹೃದಯ ಸ್ಪರ್ಶಿ ಘಟನೆ. ಬರೀ ನೆಗೆಟಿವ್ ಸುದ್ದಿಗಳನ್ನು ಕೇಳ್ತಿರ್ತೀವಿ, ಅದರ ನಡುವೆ ಒಂದೊಳ್ಳೆ ಪಾಸಿಟಿವ್ ಸುದ್ದಿ ಇದು. ನಿಮ್ಮಲ್ಲೂ ಕೂಡ ಇಂತಹ ಕೆಲಸವನ್ನ ಮಾಡೋದಕ್ಕೆ ಉತ್ಸಾಹ ಜಾಸ್ತಿ ಆಗಬಹುದು. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಮಂದಿ ಈ ವಿಡಿಯೋವನ್ನು ಗಮನಿಸಿರಬಹುದು, ಒಂದಷ್ಟು ಮಂದಿ ನೋಡದೇ ಇರಬಹುದು. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಅಂದರೆ ವಿಪರೀತ ವೈರಲ್ ಆಗ್ತಾ ಇದೆ. ಜೊತೆಗೆ ವ್ಯಾಪಕವಾದಂಥ ಪ್ರಶಂಸೆ ವ್ಯಕ್ತವಾಗ್ತಿದೆ. ಹಾಗೆ ಒಂದು ಖುಷಿಯ ವಿಚಾರ ಅಂದರೆ, ಅದು ಯಾವುದೇ ವಿಡಿಯೋ ವೈರಲ್ ಆಗಲಿ, ನೀವು ಅದರಲ್ಲಿ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ರೀತಿಯಾದಂಥ ಕಮೆಂಟ್ಸ್ಗಳನ್ನು ನೋಡ್ತೀರಿ. ಆದರೆ ಈ ವಿಡಿಯೋಗೆ ಬರೀ ಪಾಸಿಟಿವ್ ಕಮೆಂಟ್ಸ್ಗಳೇ ಬರ್ತಾ ಇದ್ದಾವೆ. ದೊಡ್ಡ ದೊಡ್ಡ ನಟ ನಟಿಯರು, ಉದ್ಯಮಿಗಳು ಅವರೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ಸ್ ಮಾಡ್ತಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ಏನಿದು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಶಿಂದೆ ಮತ್ತು ಶಾಂತಬಾಯಿ ಎನ್ನುವಂಥ ದಂಪತಿ. ಶಿಂದೆ ಅವರ ವಯಸ್ಸು ಈಗಾಗಲೇ ತೊಂಬತ್ಮೂರಿಂದ ತೊಂಬತ್ನಾಲ್ಕರ ಆಸುಪಾಸು. ಅವರ ಪತ್ನಿಯ ವಯಸ್ಸು ಕೂಡ ಹೆಚ್ಚು ಕಡಿಮೆ ಅಷ್ಟೇ ಆಗಿದೆ. ಅವರಿಬ್ಬರು ಕೂಡ ಮಹಾರಾಷ್ಟ್ರದ ಒಂದು ಚಿಕ್ಕ ಹಳ್ಳಿಯವರು. ಕೃಷಿಯನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಈ ವಯಸ್ಸಿನಲ್ಲಿ ಮಕ್ಕಳ ನೆರವು ಅಥವಾ ಮಕ್ಕಳ ಆಶ್ರಯ ಸಿಗಬೇಕಾಗಿತ್ತು. ಆದರೆ ಮೊದಲ ಮಗ ಸಾವನ್ನಪ್ಪಿ ಸಾಕಷ್ಟು ವರ್ಷಗಳೇ ಆಗಿದೆ. ಎರಡನೇ ಮಗ ಕುಡಿತದ ಚಟಕ್ಕೆ ಬಿದ್ದು ಅಪ್ಪ ಅಮ್ಮನ ಕಡೆಗೆ ಗಮನವನ್ನ ಕೊಡ್ತಾ ಇಲ್ಲ. ಹೀಗಾಗಿ ಈ ಇಳಿ ವಯಸ್ಸಿನಲ್ಲೂ ಕೂಡ ಗಂಡ ಹೆಂಡತಿ ದುಡಿದು ಬದುಕನ್ನ ಸಾಗಿಸುವಂತ ಪರಿಸ್ಥಿತಿ ಬಂದೊದಗಿದೆ. ಹೀಗಾಗಿ ಅವರೇ ದುಡಿಮೆ ಮಾಡಿಕೊಂಡು, ಅವರೇ ಕೃಷಿ ಚಟುವಟಿಕೆಯನ್ನ ಮಾಡಿಕೊಂಡು ಬಂದಂತ ಅಲ್ಪ ಆದಾಯದಲ್ಲಿ ಅವರು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಕಷ್ಟದ ಬದುಕು ಅಥವಾ ಬಡತನದ ಬದುಕು. ಹೀಗಿರುವಾಗ ಶಾಂತಾಬಾಯಿ ಅವರಿಗೆ ಮದುವೆ ಆದಾಗ್ಲಿಂದಲೂ ಕೂಡ ಚಿನ್ನದ ಮಾಂಗಲ್ಯ ಸೂತ್ರವನ್ನ ಮಾಡಿಸ್ಬೇಕು ಅಂತ ಆಸೆ ಇರುತ್ತಂತೆ. ಆದ್ರೆ ಶಾಂತಾಬಾಯಿ ಅವರಿಗೆ ಇಲ್ಲಿಯವರೆಗೂ ಕೂಡ ಅದನ್ನ ಮಾಡಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಅವರ ಮಕ್ಕಳು ಕೂಡ ಮಾಡಿಸ್ಕೊಟ್ಟಿಲ್ಲ ಅಥವಾ ಮಕ್ಕಳು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನವನ್ನೇ ಕೊಟ್ಟಿಲ್ಲ. ಆದರೆ ಶಾಂತಾಬಾಯಿ ಅವರ ಆಸೆಯನ್ನ ತೀರಿಸಬೇಕು ಅಥವಾ ಕನಸನ್ನ ಈಡೇರಿಸಬೇಕು ಎನ್ನುವಂಥ ಆಸೆ ಅವರ ಗಂಡ ಆಗಿರುವಂತ ಶಿಂದೆ ಅವರಿಗೆ ಇರುತ್ತೆ. ಹೀಗಾಗಿ ಬಹಳಷ್ಟು ವರ್ಷಗಳಿಂದ ಅವರು ಹಣವನ್ನ ಹೊಂದಿಸ್ತಾ ಇದ್ರಂತೆ ಅಥವಾ ಹಣವನ್ನ ಕೂಡ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಹೇಳ್ಕೊಳ್ಳುವಂತ ಆದಾಯ ಇಲ್ಲ, ಬಂದಂತ ದುಡಿಮೆಯಲ್ಲಿ ಮೂರ್ ಹೊತ್ತಿನ ಊಟಕ್ಕಾದ್ರೆ ಹೆಚ್ಚು ಎನ್ನುವಂತ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಕೊನೆಯದಾಗಿ ಹಾಗೂ ಹೀಗೂ ಅಂತ ದುಡ್ಡನ್ನ ಒಟ್ಟಾಕಿ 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 ಆ ದುಡ್ಡು ಸಾವಿರದ ನೂರ ಇಪ್ಪತ್ತಕ್ಕೆ ಮುಟ್ಟಿದೆ. ಗಂಡ ಹೆಂಡತಿ ಆಗ ಅಂದ್ಕೊಂಡಿದ್ದಾರೆ, ಸಾವಿರ ರೂಪಾಯಿನ ದಾಟ್ ಹೋಗಿದೆ, ನಾವು ಆರಾಮಾಗಿ ಚಿನ್ನದ ಮಾಂಗಲ್ಯ ಸೂತ್ರವನ್ನ ಅಥವಾ ಮಂಗಳ ಸೂತ್ರವನ್ನ ತೆಗೆದುಕೊಳ್ಳಬಹುದು ಅಂತ ಯೋಚನೆಯನ್ನ ಮಾಡಿದ್ದಾರೆ. ಸದ್ಯ ವೈರಲ್ ಆಗೋದಿಕ್ಕೆ ಕಾರಣ ಆ ಗಂಡ ಹೆಂಡತಿಯ ಆ ಮುಗ್ಧತೆ. ಅಂದ್ರೆ ಅವರಿನ್ನೂ ಕೂಡ ಆ ವಯಸ್ಸಿನಲ್ಲೇ ಇದ್ದಾರೆ. ಅಂದ್ರೆ ಅವರು ಮದುವೆ ಆಗುವಂತ ವಯಸ್ಸಿನಲ್ಲಿ ಚಿನ್ನದ ರೇಟ್ ಎಷ್ಟಿತ್ತು ಅವ್ರ ತಲೆಯಲ್ಲಿ ಅದೇ ಕೂತಿದೆ. ಅಂದ್ರೆ ಆ ರೇಟಿಗೆ ಚಿನ್ನ ಸಿಗುತ್ತೆ ಇವತ್ತು ಅಂತ. ಹತ್ತು ಗ್ರಾಮ್ ಚಿನ್ನ ಈಗಾಗಲೇ ಲಕ್ಷವನ್ನ ಮೀರಿ ಹೋಗಿದೆ ಎನ್ನುವಂಥ ವಿಚಾರ ಪಾಪ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಯಾವ ನ್ಯೂಸ್ ಅನ್ನು ಕೂಡ ನೋಡೋದಿಲ್ಲ, ಅವ್ರಿಗೆ ಹೇಳುವಂಥವ್ರು ಯಾರು ಕೂಡ ಇಲ್ಲ. ಹೀಗಾಗಿ ಅದು ಯಾವುದ್ರ ಬಗ್ಗೆಯೂ ಕೂಡ ಅರಿವಿಲ್ಲ. ಅವರಲ್ಲಿ ಇದ್ದಿದ್ದು ಬರೀ ಮುಗ್ಧತೆ ಮಾತ್ರ.
ಮದುವೆ ಆಗುವ ವಯಸ್ಸಿನಲ್ಲಿ ಚಿನ್ನ ಎಷ್ಟಿತ್ತು, ಈಗಲೂ ಕೂಡ ಅದೇ ರೇಟ್ ಇದೆ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಅವರು ಬರ್ತಾರೆ. ಅಂತಿಮವಾಗಿ ಅವರು ಮಹಾರಾಷ್ಟ್ರದ pandarapur ಎನ್ನುವಂಥ ಒಂದು ಪ್ರದೇಶಕ್ಕೆ ಬರ್ತಾರೆ. ಅವರು ಪಾದಯಾತ್ರೆಯನ್ನ ಹೋಗ್ತಾ ಇದ್ದಂಥವರು. ಪ್ರತಿ ವರ್ಷವೂ ಕೂಡ ಪಾದಯಾತ್ರೆಯನ್ನ ಬರ್ತಾ ಇದ್ರಂತೆ. ಆಷಾಢ ಏಕಾದಶಿಯ ನಿಮಿತ್ತವಾಗಿ ಪಾಂಡುರಂಗನ ದರ್ಶನವನ್ನ ಪಡೆದು ಅದಾದ ಬಳಿಕ ತಮ್ಮ ಊರಿಗೆ ವಾಪಸ್ ಹೋಗ್ತಾ ಇದ್ರು. ಆದರೆ ಈ ವರ್ಷ ಅವ್ರಿಗೆ ಬಹಳ ವಿಶೇಷ. ಯಾಕಂದ್ರೆ ಅವರು ಕೂಡಿಟ್ಟಂತ ಹಣ ಸಾವಿರ ರೂಪಾಯಿನ ದಾಟ್ ಹೋಗಿತ್ತಲ್ಲ. ಹೀಗಾಗಿ ಶಿಂದೆ ಅವರಿಗೆ ಖುಷಿ ಏನಪ್ಪಾ ಅಂದ್ರೆ, ನನ್ನ ಹೆಂಡತಿಯ ಕನಸನ್ನ ನಾನು ಈಡೇರಿಸ್ತಾ ಇದ್ದೀನಿ, ಕೊನೆಗೂ ಆಕೆಗೆ ಖುಷಿ ಪಡಿಸ್ತಾ ಇದ್ದೀನಿ ಅನ್ನುವಂಥ ಯೋಚನೆ. ಅವರ ಪತ್ನಿ ಶಾಂತಾಬಾಯಿ ಇಷ್ಟು ವರ್ಷಗಳ ಕಾಲ ಕನಸನ್ನ ಕಂಡಿದ್ದೆ, ಈ ಇಳಿ ವಯಸ್ಸಿನಲ್ಲಿ ಚಿನ್ನದ ಮಂಗಳಸೂತ್ರವನ್ನ ಧರಿಸಬಹುದಲ್ಲ ಎನ್ನುವಂಥ ಖುಷಿ. ಹೀಗಾಗಿ ಅವರು ಪಂಢರಾಪುರಕ್ಕೆ ಬಂದಾಗ ಅಲ್ಲೇ ಸಮೀಪದಲ್ಲೇ ಇದ್ದಂತ ಜ್ಯುವೆಲ್ರಿ ಶಾಪ್ ಒಂದಕ್ಕೆ ಒಳಗಡೆ ಹೋಗ್ತಾರೆ. ಇವ್ರು ಬರ್ತಾ ಇದ್ದ ಹಾಗೆ ಜ್ಯುವೆಲ್ರಿ ಶಾಪ್ನ ಮಾಲೀಕರು ಅಥವಾ ಸಿಬ್ಬಂದಿ ಎಲ್ಲರೂ ಅಂದ್ಕೊಂಡಿದ್ದು ದಾನ ಕೇಳೋದಿಕ್ ಬಂದಿದ್ದಾರೆ ಅಂತ. ಅಂದ್ರೆ ಅಲ್ಲಿ ಪಾದಯಾತ್ರೆ ಹೋಗುವಂಥವ್ರು ತುಂಬಾ ಮಂದಿ ದಾನ ಕೇಳೋದಕ್ಕೆ ಬರ್ತಾರೆ, ಹೀಗಾಗಿ ಇವರು ಕೂಡ ಹಾಗೆ ಅಂದ್ಕೊಂಡಿದ್ದಾರೆ. ಅವ್ರ ಕೈಗೂ ಇಂತಿಷ್ಟು ಹಣ ಅಂತ ಹೇಳಿ ಇಡೋದಿಕ್ ಹೋಗಿದ್ದಾರೆ. ಆಗ ಶಿಂದೆ ಅವರು ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಪ್ಪ, ನಾವು ಭಿಕ್ಷೆ ಬೇಡೋದಕ್ಕಾಗ್ಲಿ ಅಥವಾ ದಾನ ಕೇಳೋದಕ್ಕಾಗ್ಲಿ ಬಂದಿಲ್ಲ, ನಾನು ಚಿನ್ನ ತಗೊಳಕ್ ಬಂದಿದ್ದೇನೆ, ನನ್ನ ಹೆಂಡತಿಗೆ ಮಂಗಳಸೂತ್ರ ಅಥವಾ ಮಾಂಗಲ್ಯ ಸೂತ್ರ ಬೇಕು ಅಂತ ಕೇಳಿದ್ದಾರೆ. ಜ್ಯುವೆಲ್ರಿ ಶಾಪ್ ಮಾಲೀಕನ ಕೈಗೆ ಸಾವಿರದ ನೂರ ಇಪ್ಪತ್ತು ರೂಪಾಯಿ ಇಟ್ಟು ಮಂಗಳಸೂತ್ರವನ್ನ ಕೊಡಿ ಅಂತ ಹೇಳಿದ್ದಾರೆ. ಶಿಂದೆ ಹಾಗೆ ಶಾಂತಾಬಾಯಿಯವರ ಮುಗ್ಧತೆಯನ್ನ ನೋಡಿ ಅರಿಕ್ಷಣ ಜ್ಯುವೆಲ್ರಿ ಮಾಲೀಕನಿಗೆ ಏನ್ ಹೇಳಬೇಕು ಅನ್ನೋದು ಗೊತ್ತಾಗಿಲ್ಲ. ಶಿಂದೆ ಹಾಗೆ ಮುಂದುವರಿಸ್ತಾ ಮಾತಾಡ್ತಾರೆ ಅವರು, ನನ್ನ ಪತ್ನಿಗೆ ಈ ರೀತಿಯಾಗಿ ಒಂದು ಚಿನ್ನದ ಮಂಗಳಸೂತ್ರವನ್ನ ತೆಗೆದುಕೊಳ್ಳುವಂತ ಕನಸಿತ್ತು, ನಾನು ಕನಸು ಈಡೇರಿಸುವಂತ ಕೆಲಸವನ್ನ ಮಾಡ್ತಿದ್ದೀನಿ, ದಯವಿಟ್ಟು ಈ ಹಣವನ್ನ ತಗೊಂಡು ಮಂಗಳಸೂತ್ರವನ್ನ ಕೊಡಿ ಅಂತ ಮತ್ತೊಮ್ಮೆ ಕೇಳ್ತಾರೆ. ಜ್ಯುವೆಲ್ರಿ ಶಾಪ್ ಮಾಲೀಕನಿಗೆ ಒಂದು ರೀತಿಯಲ್ಲಿ ಧರ್ಮ ಸಂಕಟ, ವಾಪಸ್ ಕಳಿಸೋದಿಕ್ಕೆ ಮನಸ್ಸಿಲ್ಲ. ಆದ್ರೆ ಸಾವಿರದ ನೂರ ಇಪ್ಪತ್ತು ರೂಪಾಯಿಗೆ ಚಿನ್ನದ ಮಂಗಳಸೂತ್ರ ಹೋಗ್ಲಿ ಒಂದು ಏನು ಅಂದ್ರೆ ಏನೂ ಕೂಡ ಬರೋದಿಲ್ಲ. ಆದರೂ ಕೂಡ ಅವರು ಆ ದಂಪತಿಗೆ ಅರ್ಥ ಮಾಡಿಸ್ತಾರೆ, ಸಾವಿರದ ನೂರ ಇಪ್ಪತ್ತು ರೂಪಾಯಿ ಏನೂ ಬರೋದಿಲ್ಲ, ಆ ಕಾಲ ಮುಗಿದು ಹೋಯ್ತು, ಈಗ ನಾವು ಬೇರೆ ಕಾಲದಲ್ಲಿ ಇದ್ದೇವೆ ಅಂತ. ಅರಕ್ಷಣ ಶಿಂದೆ ಮತ್ತೆ ಶಾಂತಾಬಾಯಿ ದಂಪತಿಗೆ ಒಂದು ರೀತಿಯಲ್ಲಿ ಅದು ಶಾಕಿಂಗ್ ವಿಚಾರ. ಅವರಿಗೆ ಲಕ್ಷ ಅದೆಲ್ಲವನ್ನು ಕೂಡ ಅವ್ರು ಸರಿಯಾಗಿ ಕೇಳಿಯೇ ಇಲ್ಲ, ಅಥವಾ ಲಕ್ಷಕ್ಕೆ ಚಿನ್ನ ಹೋಗಿದೆ ಅದ್ಯಾವುದರ ಅರಿವು ಕೂಡ ಇಲ್ಲ. ಅವರು ಅರೆಕ್ಷಣ ಶಾಕ್ ಆಗ್ತಾರೆ. ಜೊತೆಗೆ ನಮ್ಮ ಕನಸು ಕಮರಿ ಹೋಯಿತು ಅಂತ ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ತಕ್ಷಣವೇ ಜ್ಯುವೆಲ್ರಿ ಶಾಪ್ ಮಾಲೀಕನಿಗೆ ಅವರ ಕಣ್ಣೀರು ನೋಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಅವರ ಮುಗ್ಧತೆಗೆ ಅಷ್ಟೊತ್ತಿಗಾಗಲೇ ಅವರು ಕಳೆದು ಹೋಗಿಬಿಟ್ಟಿದ್ರು. ಒಂದು ನಿರ್ಧಾರಕ್ಕೆ ಬರ್ತಾರೆ, ಯಾವುದೇ ಹಣವನ್ನ ತೆಗೆದುಕೊಳ್ಳೋದು ಬೇಡ, ಅದರ ಬದಲಾಗಿ ಅವರಿಗೆ ಮಂಗಳಸೂತ್ರವನ್ನ ಕೊಡಬೇಕು ಅಂತ ಹೇಳಿ ತಕ್ಷಣವೇ ಅವರು ಮಂಗಳಸೂತ್ರವನ್ನ ತಂದು ಅವರ ಕೈಗೆ ಇಡ್ತಾರೆ. ಓಲೆ ಒಂದನ್ನ ಶಿಂದೆ ಅವರಿಗೆ ಕೊಟ್ಟು ನಿಮ್ಮ ಹೆಂಡತಿಗೆ ಕೊಡಿ ಎನ್ನುವಂತ ಮಾತನ್ನ ಹೇಳ್ತಾರೆ. ಸಾವಿರದ ನೂರ ಇಪ್ಪತ್ತು ರೂಪಾಯಿ ಹಣವನ್ನ ಆ ದಂಪತಿಗೆ ವಾಪಸ್ ಕೊಡ್ತಾರೆ. ಕೇವಲ ಅವರಿಂದ ಇಪ್ಪತ್ತು ರೂಪಾಯಿ ಪಡೆದುಕೊಂಡು ಅವರಿಬ್ಬರ ಆಶೀರ್ವಾದವನ್ನು ಕೂಡ ಪಡಿತಾರೆ. ತಕ್ಷಣವೇ ಶಿಂದೆ ಅವರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವರ ಕಣ್ಣೀರಿನಲ್ಲಿ ನಾನಾ ರೀತಿಯಾದಂಥ ಅರ್ಥ ಇತ್ತು. ಯಾಕಂದ್ರೆ ಜನ್ಮ ಕೊಟ್ಟಂತ ಮಕ್ಕಳು ನೆರವಿಗೆ ಬರಲಿಲ್ಲ, ಅವರನ್ನ ಸಾಕ್ಲೂ ಇಲ್ಲ, ಅಥವಾ ಅವರ ಕಷ್ಟ ಸುಖವನ್ನ ಕೇಳಲಿಲ್ಲ, ತಂದೆ ತಾಯಿಯ ಕನಸನ್ನೂ ಕೂಡ ಕೇಳಲಿಲ್ಲ.
ಅದರ ನಡುವೆ ಹೆಂಡತಿಯ ಕನಸನ್ನ ಈಡೇರಿಸಬೇಕು ಅಂತ ಹೇಳಿ ಶಿಂದೆ ಮುಗ್ಧವಾಗಿ ಸಾವಿರದ ನೂರ ಇಪ್ಪತ್ತು ರೂಪಾಯಿ ತೆಗೆದುಕೊಂಡು ಬಂದಿದ್ರಲ್ಲ, ಹೀಗಾಗಿ ಅದೆಲ್ಲ ದುಃಖವನ್ನ ತಡೆದುಕೊಳ್ಳೋಕೆ ಸಾಧ್ಯ ಆಗದೆ ಅವರ ಕಣ್ಣಲ್ಲಿ ಕಣ್ಣೀರು ಬರೋದಕ್ಕೆ ಶುರುವಾಗತ್ತೆ. ಶಾಂತಾಬಾಯಿ ಕೂಡ ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ನಿಮ್ಮಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡಬಹುದು, ವಿಡಿಯೋನ ಯಾಕೆ ಮಾಡಿದ್ರು ಹಾಗೆ ಹೀಗೆ ಅಂತ ಹೇಳಿ. ವಿಡಿಯೋ ಮಾಡಿದ್ದು ಜ್ಯುವೆಲ್ಲರಿ ಶಾಪ್ನ ಮಾಲೀಕರಲ್ಲ, ಅಲ್ಲೇ ಇದ್ದಂಥ ಗ್ರಾಹಕರೊಬ್ರು ಎಲ್ಲ ಇದನ್ನ ನೋಡ್ತಾ ಇದ್ರಲ್ಲ, ಅವರಿಗೂ ಕೂಡ ಬಹಳ ಖುಷಿಯಾಗಿ ಅದನ್ನು ಸಂಪೂರ್ಣವಾಗಿ ಅವರು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿ ಅದಾದ ಬಳಿಕ ಸೋಷಿಯಲ್ ಮೀಡಿಯಾ ಪೇಜ್ ಒಂದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದಾದ ನಂತರ ಅದೆಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗೋದಿಕ್ಕೆ ಶುರುವಾಗಿದೆ. ಅಂತಿಮವಾಗಿ ಜ್ಯುವೆಲ್ಲರಿ ಶಾಪ್ ಮಾಲೀಕ ಕೇವಲ ಆ ಮಂಗಳಸೂತ್ರ ಹಾಗೆ ಓಲೆಯನ್ನ ಕೊಟ್ಟಿದ್ದು ಮಾತ್ರ ಅಲ್ಲ, ಅವರ ಊರಿಗೂ ಕೂಡ ಅವ್ರಿಗೆ ಏನೇನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ವ್ಯವಸ್ಥೆಯನ್ನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸದ್ಯ ಶಿಂದೆ ಅವರಿಗೆ ಹೆಂಡತಿಯ ಕನಸನ್ನ ಈಡೇರಿಸದೆ ಎನ್ನುವಂಥ ಖುಷಿ, ಶಾಂತಾಬಾಯಿ ಅವರಿಗೆ ಅಷ್ಟು ವರ್ಷಗಳಿಂದ ಕಂಡಂತ ಕನಸು ಇಳಿ ವಯಸ್ಸಿನಲ್ಲಿ ಈಡೇರುತ್ತಲ್ಲ ಎನ್ನುವಂಥ ಒಂದು ಆತ್ಮತೃಪ್ತಿಯೋ ಅಥವಾ ಸಂತೃಪ್ತಿಯೋ ಏನೋ ಒಂದು. ಕೊನೆಯದಾಗಿ ಖುಷಿ ಖುಷಿಯಾಗಿ ಇದೀಗ ಗಂಡ ಹೆಂಡತಿ ಇಬ್ಬರು ಕೂಡ ಮನೆಗೆ ಹೋಗಿದ್ದಾರೆ. ಸದ್ಯ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವಿಪರೀತ ವೈರಲ್ ಆಗ್ತಾ ಇದೆ. ಇಲ್ಲಿ ಈ ವಿಡಿಯೋ ಈ ಪರಿಯಾಗಿ ವೈರಲ್ ಆಗೋದಿಕ್ಕೆ ಕಾರಣ ಗಂಡ ಹೆಂಡತಿಯ ಈ ಮುಗ್ಧತೆ. ನೋಡಿ, ಆ ಕಾಲದ ಚಿನ್ನದ ರೇಟೆ ಈಗಲೂ ಇದೆ ಅಂತ ಹೇಳೋರು ಭಾವಿಸಿ ಬಿಟ್ಟಿದ್ರು. ಮತ್ತೊಂದು, ಈ ಇಳಿ ವಯಸ್ಸಿನಲ್ಲಿ ಹೆಂಡತಿಯ ಆಸೆಯನ್ನ ಪೂರೈಸಬೇಕು ಎನ್ನುವಂತ ಮನಸ್ಥಿತಿ ಬಂತಲ್ಲ, ಅಥವಾ ಒಂದು ಯೋಚನೆಯನ್ನ ಮಾಡಿದ್ರಲ್ಲ. ಈಗಿನ ಕಾಲ ಗೊತ್ತಲ್ಲ ನಿಮಗೆ, ಸಣ್ಣ ಪುಟ್ಟ ವಿಚಾರಕ್ಕೆ ಡಿವೋರ್ಸ್ ಆಗೋದು, ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ, ಮತ್ತೊಂದು ಮಗದೊಂದು ಕೋರ್ಟ್ ಮೆಟ್ಟಿಲೇರೋದು, ಪ್ರತಿದಿನ ಇಂಥ ಸುದ್ದಿ, ಗಂಡನನ್ನ ಹೆಂಡತಿ ಸಾಯಿಸಿದ್ಲು, ಹೆಂಡತಿಯನ್ನ ಗಂಡನ ಸಾಯಿಸಿದ್ಲು, ಬರೀ ಇಂಥವೇ ಸುದ್ದಿಗಳನ್ನು ನೋಡ್ತಿರ್ತೀವಿ. ಆದ್ರೆ ಇಳಿ ವಯಸ್ಸಿನಲ್ಲೂ ಆ ಮಾಗದ ಪ್ರೀತಿ ಇದೆಯಲ್ಲ ಅವರಿಬ್ಬರದ್ದು, ಅದು ಇಲ್ಲಿ ಎಲ್ರಿಗೂ ಕೂಡ ಖುಷಿ ಕೊಡ್ತಿರುವಂಥ ವಿಚಾರ. ಜೊತೆಗೆ ಜ್ಯುವೆಲ್ರಿ ಶಾಪ್ ಮಾಲೀಕನ ಹೃದಯ ವೈಶಾಲ್ಯತೆ ಅಥವಾ ಆ ಸಂದರ್ಭದಲ್ಲಿ ಅವರು ತೋರಿದಂತಹ ಆ ಪ್ರೀತಿ ಇದೆಯಲ್ಲ ವೃದ್ಧ ದಂಪತಿಗಳ ಮೇಲೆ, ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಶಹಬಾಷನ್ನ ಹೇಳಲೇಬೇಕು. ಬಂಧುಗಳೇ, ನಮ್ಮಲ್ಲಿ ಎಷ್ಟೋ ಜನರಿಗೆ ಉತ್ಸಾಹ ತುಂಬುವಂತಹ, ಪಾಸಿಟಿವಿಟಿ ತುಂಬುವಂತಹ ವಿಡಿಯೋ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.